ನಮಸ್ಕಾರ, 90 Huli YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಸ್ವಾಗತಂ ಸುಸ್ವಾಗತ.
ಸ್ವಲ್ಪ ಕುಡಿ, ಜಾಸ್ತಿ ದುಡಿ, ಸತ್ಯ ನುಡಿ, ಸಾವು ಬಂದರೆ ಸುಮ್ಮನೆ ನಡಿ ಎನ್ನುವಂಥ ಸಿದ್ಧಾಂತದೊಳಗೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡೀವಿ. ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಸಮಾಜದಲ್ಲಿ ನಡೀತಿರುವಂತಹ ಸಮಸ್ತ ಸಮಾಚಾರಗಳ ಬಗ್ಗೆ ಅಭಿಪ್ರಾಯ ಹೇಳ್ತೀನಿ. ಸರಿ ಇದ್ರೆ ತೋಳ್ರಿ, ತಪ್ಪಿದ್ರೆ ಉಗುಳ್ರಿ. ಅದ್ರಾಗ ಏನೈತಿ, ಇವತ್ತಿನ ವಿಷಯ ಏನೈತಿ ನೋಡ್ಕೊಂಬರ ಬರ್ರಿ. ನೋಡ್ರಪ್ಪ, ನಾವೇನೇ ಹೇಳ್ಬೇಕಂದ್ರೂ ಒಂದು ಮ್ಯಾಟ್ರು ನಮಗೆ ಬೇಕೇ ಬೇಕು. ಒಂದು ಕ್ವಾಟ್ರ್, ಅದ್ರ ಜೊತೆಗೆ ಅರ್ಧ ಲೀಟ್ರ್ ವಾಟ್ರ್. ಈ ವಾಟ್ರ್ ಜೊತೆ ಕ್ವಾಟ್ರ್ ಒಳಗೆ ಹೋದ್ರೇ ಮ್ಯಾಟ್ರ್ ಹೊರ ಬರೋದು, ಇಲ್ಲ ಅಂದರೆ ಮೀಟ್ರ್ ಆಫ್ ಆಗಿಬಿಡುತ್ತೆ. ಸೊ ಜಸ್ಟ್ ಎ ಮಿನಿಟ್, ಒಂದು 90 ಹಾಕೊಂಡ್ಬಿಡ್ತೀನಿ.
ಯಾಕಲ್ಲ ನಿಂಗ್ ರೆಸ್ಪೆಕ್ಟು.
ಈಗ ಸಮಾಧಾನ ಆತು ನೋಡ್ರಪ್ಪ. ಅವನವನ ಹೆಂಗಪ್ಪ ಅಂದ್ರೆ ಈ ಸ್ಕೂಟ್ರಿಗೆ 1 ಲೀಟ್ರ್ ಪೆಟ್ರೋಲ್ ಬಿತ್ತಪ್ಪ ಅಂದ್ರೆ ಹೆಂಗೆ ಸ್ಪೀಡ್ ಹೋಗ್ತೈತೆ ನೋಡ್ರಿ, ಹಂಗೆ ಈ ಬಾಡಿಗೆ ಒಂದು ಕ್ವಾರ್ಟರ್ ಬಿತ್ತಪ್ಪ ಅಂದ್ರೆ ಮ್ಯಾಟ್ರ್ ಫುಲ್ ಸ್ಪೀಡ್ ಬರ್ತೈತಿ. ನಮಗೆ ಕುಡಿಲಿಲ್ಲ ಅಂದ್ರೆ ನಡೆಯಲ್ಲ, ಕುಡಿದ್ರೆ ಚಲೋ ಇರ್ತೀವಿ. ಕುಡಿಲಿಲ್ಲಪ್ಪ ಅಂತಂದ್ರೆ ಕೈ ಕಾಲು ಅಲ್ಲಾಡೋದೇ ಇಲ್ಲ. ಕುಡಿದ್ರೆ ಮಿಲ್ಟ್ರಿ ಮ್ಯಾನ್ ಥರ ಇರ್ತೀನಿ. ಸೊ ಅದಕ್ಕೋಸ್ಕರ 90 ತೊಗೊಂಡಿನಿ, ಯಾರು ಬೇಜಾರು ಮಾಡ್ಕೋಬೇಡ್ರಿ. ಬರ್ರಿ, ಇವತ್ತಿನ ವಿಷಯನ ಚರ್ಚೆ ಮಾಡೋಣ ಬರ್ರಿ.
ನಮ್ ಕತೆ ತೊಳೆ ಕುಡಿದ್ರೆ ಮಿಲ್ಟ್ರಿ ಮ್ಯಾನ್ ತರ ಇರ್ತೀನಿ, ಕುಡಿದಿದ್ರೆ ನಾಲ್ಗೆ ಕೈ ಕಾಲೇ ಆಡೋದಿಲ್ಲ.
ಲವ್ ಮಾಡ್ರಿ, ಕೈ ಬಿಡ್ರಿ. ಯಾಕಪ್ಪ ಅಂದ್ರೆ ಇವತ್ತಿನ ಸಮಾಜದಲ್ಲಿ ಜೀವನೂ ನೀನೇ, ಜೀವನನೂ ನೀನೇ ಅಂತೇಳಿ ಕಿಮ್ಮತ್ತು ಕೊಟ್ಟು ನಿಯತ್ತಿನಿಂದ ಪ್ರೀತಿ ಮಾಡೋ ನಮ್ಮಂಥ ಹುಡುಗರಿಗೆ ಹುಡುಗಿಯರು ಕೈ ಕೊಡ್ತಾರೆ. ಅದೇ ದೇಹ ನೋಡಿ ದಾಹ ತೀರಿಸ್ಕೊಂಡು ಮೋಹ ಕಡಿಮೆ ಮಾಡಿಕೊಳ್ಳೋ ಮಂಗ್ಯನ ಮಕ್ಕಳಿಗೆ ಮೈ ಕೊಡ್ತಾರೆ. ಸೊ ಆದರೂ ಕೂಡ ನಮ್ಮ ಹುಡುಗರು ಮನಸ್ಸು ಕೊಟ್ಟು ಮಾನವೀಯತೆಯಿಂದ ಪ್ರೀತಿ ಮಾಡ್ತಿರ್ತವೆ. ಈ ಹುಡುಗಿರಿಗೋಸ್ಕರ ಗೌರವ ಅನ್ನೋ ಗಮ್ಮತ್ತು ಕಳ್ಕೊಂಡು ಮನೆಯಲ್ಲಿ ಎಲ್ಲರ ಹತ್ರನೂ ತಿರ್ಗಾ ಮುರುಗಾ ಬೈಸ್ಕೊಂಡು ಜ್ವರ ಕೆಮ್ಮು ನೆಗಡಿ ಏನೇ ಆದರೂ ಕೂಡ ನಮ್ಮ ಹುಡುಗಿ ಕಾಲು ಮೆಸೇಜ್ ಕಾಯ್ಕೊಂಡು ಬರಲಿಲ್ಲ ಅಂದರೆ ಹೆಂಗಿದಾರೋ ಏನೋ ಅಂತ ರಾತ್ರಿ ಪೂರ ಚಿಂತೆ ಮಾಡಿಕೊಂಡು ಅವ್ರನ್ನ ಹುಡುಕೊಂಡು ಒಯ್ತೀವಿ. ಆದರೆ ಇವರು ಇದನ್ನೆಲ್ಲ ಮರೆತು ಕೊನೆಗೊಂದಿನ ರೊಕ್ಕ ಇದ್ದವು ಸಿಕ್ಕನಂತ ಪಕ್ಕ ಲೆಕ್ಕ ಮಾಹಿತಿ ತಗೊಂಡು ಲೆಕ್ಕ ಇಲ್ದಂಗೆ ಖರ್ಚು ಮಾಡಿದ ನಮ್ಮ ಮುಂದೆ ಬಂದು, ನಾನು ನಿನ್ನನ್ನು ಪ್ರೀತಿ ಮಾಡಲೇ ಇಲ್ಲ, ಆ ರೀತಿ ನೋಡಲೇ ಇಲ್ಲ, ನಿನ್ನ ಮನಸ್ಸಿನ ಜ್ಯೋತಿ ನಾನು ಆರಿಸಲೇ ಇಲ್ಲ ಅಂತೇಳಿ ಹೊಸ ಕತೆ ಕಟ್ಟಿ ವ್ಯಥೆ ಬರೆದು ನಮಗೂ ಮಾತಾಡೋಕ್ಕೆ ಸಮಯ ಕೊಡದೆ ಕಾಗೆ ಥರ ಒದರಿ ಗೂಗೆ ಥರ ಹೋಗ್ಬಿಡ್ತಾರೆ. ಇವರಿಗೆಲ್ಲ ಲವ್ ಅನ್ನೋ ಹೆಸರಲ್ಲಿ ಡವ್ ಮಾಡಿಕೊಂಡು ಗಾವು ಮಾಡಿ ಪದೇ ಪದೇ ಪದೇಲಿ ಕರ್ಕೊಂಡೋಗಿ ಎದೆ ಮುಟ್ಟೋ ಪೆದ್ ನನ್ನ ಮಕ್ಕಳೇ ಸರಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಪ್ರೀತಿ ಅನ್ನೋದು ಒಬ್ಬರ ಮನಸ್ಸು ಮತ್ತು ಮನೆತನವನ್ನು ಬೆಳಗುವಂತಹ ಜ್ಯೋತಿ ಅದು. ಆ ಜ್ಯೋತಿಯನ್ನು ಪ್ರೀತಿಗೆ ತುಂಬ ಖ್ಯಾತಿ ಇದೆ. ಆ ತರಹದ ಖ್ಯಾತಿಯನ್ನು ಕೆಲವು ಕೋತಿಗಳು ದುರುಪಯೋಗ ಪಡ್ಕೊಳ್ತಿವೆ. ಇನ್ನೊಂದೇನು ಅಂದರೆ, ಹುಡುಗಿಯರು ಹೇಳ್ತಾರೆ ಹುಡುಗರೇ ಸರಿ ಇಲ್ಲ, ಬರೀ ಕಾಮದಿಂದನೇ ನೋಡ್ತಾರೆ, ಕೆಲಸ ಆದಮೇಲೆ ಕೈ ಕೊಡ್ತಾರೆ ಅಂತ. ಒಂದು ತಿಳ್ಕೊರಿ, ಹಂಗೆ ನಮಗೆ ಕಾಮದ ಮೇಲೇ ಆಸೆ ಇದ್ದಿತ್ತಪ್ಪ ಅಂತಂದ್ರೆ 1000ನೋ 2000 ಕೊಟ್ಟರೆ ತಾಲೂಕು ತಾಲೂಕಿನಲ್ಲಿ ಹುಡುಗಿಯರು ಸಿಗ್ತಾರೆ, ಜಿಲ್ಲೆ ಜಿಲ್ಲೆಗೂ ಹುಡುಗಿಯರು ಸಿಗ್ತಾರೆ. ಅಷ್ಟು ದುಡ್ಡು ಇಲ್ಲ ಅಂದ್ರೂ 200 300 ಕೊಟ್ಟರೆ ಹುಬ್ಳಿಲೋ ಬೆಂಗಳೂರಲ್ಲೋ ಮೂಲೆ ಮೂಲೆಗೂ ಹುಡುಗಿಯರು ಸಿಗ್ತಾರೆ. ನಮಗೆ ಬೇಕಾಗಿರೋದು ಕಾಮ ಅಲ್ಲ, ಪ್ರೇಮ. ತಾಯಿ ಸ್ಥಾನದಲ್ಲಿ ನಿಂತು ಪ್ರೀತಿ ಕೊಟ್ಟು, ಅಕ್ಕನ ಸ್ಥಾನದಲ್ಲಿ ನಿಂತು ಕಾಳಜಿ ಕೊಟ್ಟು, ತಂಗಿ ಸ್ಥಾನದಲ್ಲಿ ನಿಂತು ಲಾಲನೆ ಪಾಲನೆ ಮಾಡೋ ಸ್ನೇಹಿತ ಥರ ಇರುವಂಥ ಹೆಂಡ್ತಿ ಬೇಕು ಎನ್ನುವಂಥ ಒಂದೇ ಒಂದು ಕಾರಣಕ್ಕೋಸ್ಕರ ನಿಮ್ಮ ಹಿಂದೆ ಸುತ್ತುತ್ತಾ ಇರ್ತೀವಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಆದರೂ ಕೂಡ ನೀವು ಅದನ್ನು ಅರ್ಥ ಮಾಡಿಕೊಳ್ಳದೆ ನಮ್ಮನ್ನು ಮಧ್ಯದಲ್ಲಿ ಕೈ ಬಿಟ್ಟು ಹೋಗ್ಬಿಡ್ತೀರಿ. ಪ್ರೀತಿ ಮಾಡೋ ಮುಂದೆ ತಂದೆ ತಾಯಿ ಯಾವುದನ್ನು ನೆನಪು ಮಾಡಿಕೊಳ್ಳೋದಿಲ್ಲ. ಮದುವೆ ಅಂತ ಬಂದಾಗ ಮಾತ್ರ ನಮ್ಮ ಜೀವನ ಯಾವುದೋ ಒಂದು ನೆಪ ಹೇಳಿ ನಮ್ಮ ಜೀವನ ಲೋಪ ಮಾಡಿ ಹೋಗ್ಬಿಡ್ತೀರಿ. ಅದಕ್ಕೆ ಹೇಳೋದು ನೋಡಪ್ಪ ಹುಡುಗರೇ, ನಮ್ಮ ಈ ವಿಡಿಯೋದಿಂದ ವಿಷಯ ಏನಪ್ಪ ಅಂತಂದ್ರೆ ತಲೆ ಕೆಡಿಸ್ಕೋಬೇಡ್ರಿ. ನಾನು ನಿನಗೆ ಸೆಟ್ ಆಗಲ್ಲ, ನಿನಗಿಂತ ಒಳ್ಳೆ ಹುಡುಗಿ ಸಿಗ್ತಾಳೆ ಅಂತ ಯಾವ್ದಾರ ಹುಡುಗಿ ಹೇಳಿದ್ರೆ ಕೈ ಬಿಟ್ಟು ಬಿಡ್ರಿ. ನಮ್ಮ ಪ್ರೀತಿ ಅವ್ರಿಗೆ ಏನಾರ ಅವರ ಜೀವನಕ್ಕೆ ತೊಂದರೆ ಆಗುತ್ತೆ ಅನ್ನೋದಾದ್ರೆ ಕೈ ಬಿಡ್ರಿ. ಲವ್ ಮಾಡಿರಿ, ಪ್ರೀತಿ ಮಾಡಿರಿ, ಅಷ್ಟೇ ಪ್ರೀತಿ ಕೊಟ್ಟಿರಿ. ಅವರು ಪ್ರೀತಿ ತೊಗೊಂಡ್ರೆ ನಿಯತ್ತಿಲ್ದ ನಾಯಿಗಳು ಹೋಗ್ಲಿ ಅತ್ತ ಕೈ ಬಿಟ್ಟು ಬಿಡ್ರಿ. ಅವನು ಚಲೋ ಇರ್ರಿ. ಸುಮ್ಮನೆ ಅವ್ರ ಹೆಸರಲ್ಲಿ ಕೆಲಸ ಕಾರ್ಯ ಬಿಟ್ಟು ಮನೆಯವ್ರಿಗೆ ಬೇಸರಾಗಿ, ತಂದೆ ತಾಯಿಗೆ ಬೇಸರಾಗಿ, ಸಾಲ ಮಾಡಿಕೊಂಡು ಸ್ನೇಹಿತರಿಗೆ ಬೇಸರಾಗಿ ದೇವದಾಸ್ ಥರ ಬದುಕಿ ವನವಾಸ ಯಾಕೆ ಅನುಭವಿಸ್ತೀರಪ್ಪ?
ಇದು ಆಕ್ಚುಲಿ ಚೆನ್ನಾಗಿರೋದು.
ಪ್ರೀತಿನೇ ಜೀವನ, ಪ್ರೀತಿ ಸಿಕ್ಕಿಲ್ಲ ಅಂದರೆ ಜೀವನನೇ ಇಲ್ಲ ಅನ್ನೋದಾಗಿತ್ತಪ್ಪ ಅಂತಂದ್ರೆ ಈ ಭೂಮಿ ಮೇಲೆ ಎಷ್ಟೋ ಜನಕ್ಕೆ ಮದುವೆನೇ ಆಗ್ತಾ ಇರಲಿಲ್ಲ, ಈ 140 ಕೋಟಿ ಜನಸಂಖ್ಯೆನೂ ಆಗ್ತಿರಲಿಲ್ಲ. ಅದಕ್ಕೋಸ್ಕರ ಅವರಾಗೆ ಬಿಟ್ಟು ಬಿಡ್ರಿ ಅಂತ ನಮ್ಮ ಹತ್ರ ಹೇಳಕತ್ತಾರೆ ಅಂದ್ರೆ ಬಿಟ್ಟು ಬಿಡ್ರಿ ಹೋಲತ್ತ, ನಮ್ಮ ಪ್ರೀತಿ ಅವ್ರಿಗೆ ಶಾಪ ಆಗಬಾರದು, ಅದಕ್ಕೋಸ್ಕರ ಬಿಟ್ಟು ಬಿಡ್ರಿ ಅಂತ ಹೇಳಕತ್ತೀವಪ್ಪ ಮಾರ್ರೆ. ನೀವು ದೊಡ್ಡಣ್ಣ ವಿಚಾರ ಗಿಡ್ಡಣ್ಣ ಕರಿಬೇಕು, ನೀವು ತುಂಬ ದೊಡ್ಡವರು ತಿಳಿದವರು, ನಾವೇನು ಕುಡುಕ್ ನನ್ನ ಮಕ್ಕಳು, ಏಟು ಹೇಳಿದ್ರು ಅಷ್ಟೇ ನಿಮಗೆ. ನೀವು ತಿಳಿದಿದ್ದು ನೀವು ಮಾಡ್ರೆ, ನಮಗೆ ತಿಳಿದಿದ್ದು ನಾವು ಮಾಡ್ತೀವಿ.
ಮಾಮೂಲಿ ಕಟ್ಪಟ್ಟಿಗೆ 1 ರೂಪಾಯಿ ಬೆಲೆ ಅದ, ನಮ್ಮ ಮಾಲಿಗೆ ಏನು ಸೆಂಟ ಬೆಲೆ ಅದನ? ನಿಮ್ಮ ಅವನು 7 ಮೀಟರ್ ಕುಡಿದೇವ್ರ ಅನ್ನೋದು ನಾನು ಎರಡು ಮಾತು ಮುಗಿದು.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ ಜೈ.
Bharat Mata ki Jai! Bharat Mata ki Jai! Left, right, left, right.